ಜಾಸ್ತಿ ಟೆನ್ಷನ್ ತುಂಬ ಜನ ಇದ್ದಾರೆ. ಬಹುಶಃ ಅದೇ ಹುಡುಗಿನ ಮಾತಾಡ್ತೀನಿ ಮೊದಲನೇ ಸಲ ಅಲ್ವೇ? ಹಾಂ, ಧೈರ್ಯವಾಗಿರಿ. ಹಾಂ, ಏನೇ ಇದ್ರೆ ಹೇಳ್ರಪ್ಪ ನಮಗೆ, ಆಯಿತಾ? ಪೊಲೀಸವರು ಇದೆ ಇಲ್ಲ, ನಮ್ಮ ಸಂಘಟನೆ ಮುಖಂಡರುಗಳೆಲ್ಲ ಇದ್ದಾರಪ್ಪ, ಅವರೆಲ್ಲ ಕರೆದ ತಕ್ಷಣ ಓಡೋಡಿ ಬರ್ತಾರೆ ಸಮುದಾಯದವರು ಅಂದರೆ. ಹಾಂ, ಅದಿದೆ, ಸಮಾಜ ಕಲ್ಯಾಣ ಇಲಾಖೆ ಇದೆ, ಏನೇ ಸಮಸ್ಯೆಗಳಿದ್ರು ಹೇಳಿ. ಹಾಂ, ಇರ್ತೀವಿ, ಆಯಿತಾ? ಡಾಕ್ಯುಮೆಂಟ್ ನಾನು ಹೇಳಿದ್ನಲ್ಲ, ಅಷ್ಟು ಡಾಕ್ಯುಮೆಂಟು ಸೋಮವಾರ ಬೆಳಗ್ಗೆ ಕೊಟ್ಟು ಕಳಿಸ್ಬಿಡಿ. ಇಲ್ಲ ಇಲ್ಲಿ ತಂದಿದ್ರೆ ನಾವು ಬಂದು ಕಲೆಕ್ಟ್ ಮಾಡ್ಕೊತೀವಿ, ಆಯಿತಾ? ಬರಲಾ? ಧೈರ್ಯವಾಗಿರ್ಬೇಕು, ಹಾಂ, ಭಯ ಪಡಬಾರ್ದು, ಗೊತ್ತಾಯ್ತಾ? ಕೆಲಸ ಮಾಡುವ ಹುಡುಗರು ಚೆನ್ನಾಗಿರ್ಬೇಕು.
ಮುಸ್ಲಿಂ ಯುವಕರು ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ, ಯಾವ ಕಾರಣದಿಂದ ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ?
ಇಲ್ಲ ಅಂತಂದ್ರೆ ನಾನು ಇಲ್ಲಿ ಕಳಿಸ್ಕೊಡ್ತೀನಿ DC
sir, ನಾನು ಕ್ಯಾಬ್ ಇಳ್ಕೊಂಡು ಮನೆಗೆ ಹೋಗ್ತಿದ್ದೆ.
caste certificate, income certificate, Aadhaar card.
Cab ಇಳ್ಕೊಂಡು ಮನೆಗೆ ಹೋಗ್ತಿದ್ದೆ ಸರ್. ನಮ್ಮ ಟೀಮಲ್ಲಿ ನಮ್ಮ ಅಂಡರಲ್ಲಿ ಕೆಲಸ ಮಾಡ್ತಾರೆ ಅವರು. ಸೊ ಮುಸಲ್ಮಾನ್ ಹುಡುಗಿ ಅಂಡರಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಅಂಡರಲ್ಲಿ. ನಾನು TL ಆಗಿ ಕೆಲಸ ಮಾಡ್ತೀನಿ ಅಲ್ಲಿ. ಸೊ ನಾನು ಮನೆಗೆ ಹೋಗ್ಬೇಕಾದ್ರೆ ಅವರು ನಮ್ಮ ಜೊತೆನೇ ಕ್ಯಾಬಲ್ಲಿ ಬರ್ತಾರೆ. ಅವರು ಸೇಮ್ ಸ್ಟಾಪಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ಬೇಕಾದ್ರೆ, ಸೊ ನಾನು ಬರೋದು ಕಾಯ್ಕೊಂಡಿದ್ರು ಅವರು. ಮುಂದೆ ಹೋಗ್ತೀನಿ, ನಾನು ಹಿಂದೆ ಹೋಗ್ಬೇಕಾದ್ರೆ ಕಾಯ್ಕೊಂಡಿದ್ದು, ಫೋನಲ್ಲಿ ಮಾತಾಡ್ಕೊಂಡು ಕಾಯ್ಕೊಂಡಿದ್ದು. ಮತ್ತೆ ಬಂದೆ ನಾನು. ಬಂದು ಕೇಳಿದ್ರು, ಯಾಕೆ ಈ ಥರ ಶೀಟ್ ಮಾಡ್ತಿದ್ದೀರಾ ಸರ್ ಕಂಪ್ನಿಯಲ್ಲಿ, ಫಸ್ಟ್ ಥರ ಎಲ್ಲ ನೀವು ಅಂತ ಹೇಳ್ಕೊಂಡು ಒಂದು ಸ್ವಲ್ಪ ಮುಂದೆ ಹಂಗೆ ಮಾತಾಡ್ಕೊಂಡು ಹೋದ್ಮೇಲೆ ಮೂರು ಜನ ಹುಡುಗರು ಬಂದರು ಬೈಕಲ್ಲಿ, ಆ್ಯಕ್ಟಿವಾ ಬೈಕ್, ಆಕ್ಸಿಸ್ ಬೈಕಲ್ಲಿ ಬಂದಮೇಲೆ ನನ್ನನ್ನು ಮುಸಲ್ಮಾನ ಅಂತ ಕೇಳಿದರು. ಹಿಂದೂ ಅಲ್ಲಿ ಯಾರು ನೀನು, SC ಏಕೆ ಅಂದಿದ್ದಕ್ಕೆ ತುಂಬ ನಿನ್ಗೆ ಐತಿರುತ್ತೆ ನಿಮ್ಮ ಅಕ್ಕೆ ಅಂತ ಫೋನ್ ಮಾಡಿಕೊಂಡು ಹೋದರು. ಆಮೇಲೆ ಅವ್ರು ಯಾರೋ ದೊಡ್ಡವರು ಒಬ್ಬರು ಬಂದಮೇಲೆ ಕೇಳಿದ್ರು, ಏ ಬಿಡಪ್ಪ ಹೋಗಪ್ಪ ನೀನು ಅಂತ. ನಾನು ಸರಿ ನೋಡಿ ಸರ್, ನಾನು ಈ ಥರ ಕೆಲಸ ಮಾಡ್ತೀನಿ, ನಮ್ಮ ಅಂಡರಲ್ಲಿ ಕೆಲಸ ಮಾಡ್ತಾರೆ ಅಂತ ಹುಡುಗಿ ಹೊರಟೋದ್ರು. ಆಮೇಲೆ ಸರಿ ಹೋಗ್ತೀರಂತ ಹೋಗ್ಬೇಕಾದ್ರೆ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡಿ ಹೊಡೆದ್ರು.
ಯಾವುದ್ಯಾವುದು ಆಯುಧಗಳಿಂದ ಹಲ್ಲೆ ಮಾಡಿದ್ರು?
ಬೈಕಿ ಮತ್ತು ಪಂಚ್ ಬರುತ್ತೆ ಕೈಗೆ ಹಾಕ್ಕೊಂಡು ಹೊಡೆದ್ರು, ಕಾಲಲ್ಲೆಲ್ಲ ಒದ್ರು.
ಸುಮಾರು ಎಷ್ಟು ಜನಗಳ ಗುಂಪು ಒಂದು ಹಲ್ಲೆ ಮಾಡಿದ್ರು?
7-8 ಜನ ಇದ್ರು.
ಸ್ಥಳೀಯರು ಯಾರು ನಿಮಗೆ ಅಕ್ಕಪಕ್ಕ ಬಂದು ಅಲ್ಲಿರುವಂಥವ್ರು ಯಾರು ಸರ್?
ಎಲ್ಲ ಮುಸ್ಲಿಮ್ಸ್, ಯಾರೂ ಬಂದಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಏರಿಯಾ ಒಂದು ಹುಡುಗ ಒಬ್ಬ ಅವ್ರು ಜಿಮ್ಗೆ ಹೋಗಿ ಮುಗಿಸ್ಕೊಂಬರ್ಬೇಕಾದ್ರೆ ಬಂದರು. ಅವರು ಬಂದಮೇಲೆ ಅವ್ರು ಹೊರಟೋದ್ರು. ಅವ್ರು ನಮ್ಮ ತಂದೆಗೆ ಫೋನ್ ಮಾಡಿ ಕಳಿಸಿದ್ರು.
ಇದು ನಿನ್ನೆ ಸಂಜೆ ನನಗೆ ಒಂದು 7:30 ಟೈಮಲ್ಲಿ ಒಬ್ಬರು ಫೋನ್ ಮಾಡಿದರು. ಈ ಥರ ನಿಮ್ಮ ಮಗಗೆ ಈ ಥರ ಯಾರೋ ಹೊಡೆದ್ಬಿಟ್ಟಿದ್ದಾರೆ ಸರ್, ಇಲ್ಲಿ ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಸೆಂಟ್ ಜೋಸೆಫ್ ಸ್ಕೂಲ್ ಹತ್ರ ಅಂತ. ಆಮೇಲೆ ನಾವೆಲ್ಲ ಹೊರಗಡೆ ಹೋಗ್ಬೇಕಾಗಿತ್ತು. ನಾವೊಂದು 4 ಜನ ಇಮಿಡಿಯೇಟಾಗಿ ಅಲ್ಲಿ ಹೋದ್ವಿ. ಹೋಗೋಷ್ಟ್ರೊಳಗಡೆ ಕಣ್ಣಿಗೆ ಮತ್ತು ಮೂಗು ಹತ್ರ ಎಲ್ಲನೂ ರಕ್ತ ಬರ್ತಾಯಿತ್ತು, ವಿಪರೀತ ಗಾಯಗಳಾಗಿತ್ತು. ಸೊ ಅದು ಏನು ಎತ್ತ ಅಂತ ವಿಚಾರಿಸಿದಾಗ ಅವ್ರು ಇದ್ಕೊಂಡು ಈ ಥರ ನಾವು ಈ ರಸ್ತೆಯಲ್ಲಿ ನಡ್ಕೋಬೇಕಾದ್ರೆ ಯಾರೋ ಒಂದು ಹೆಣ್ಮಗು ಇವತ್ತೇನು ಸರ್ ಜಾಸ್ತಿ ಕೆಲಸ ಮಾಡೋದಿದೆ ಅಂತ ಹೇಳ್ಬಿಟ್ಟು ಹೇಳಿದರು. ಕಂಪನಿಗೆ ಬರ್ಬೇಕಾದ್ರೆ ಅಂದರೆ ಇವರು ಕ್ಯಾಬಲ್ಲಿ ಇಳಿದ್ಬಿಟ್ಟು ಕಂಪನಿಲಿ ಇದು ಒಂದು ಭೀಮಕನಹಳ್ಳಿ ಹತ್ರ ಒಂದು ಸುಮಧುರ ಅಂತ ಒಂದು ಕಂಪನಿ ಇದೆ, ಆ ಕಂಪನಿಯಲ್ಲೇ ಟೀಮ್ ಲೀಡರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಂದ ಒಂದು 20 ಜನ ಅವರು, 20-25 ಜನ.
ಈಗ ಹೊಸಕೋಟೆಯಲ್ಲಿ ರಾತ್ರಿ ಆಗಿದ್ದಂಥ ಘಟನೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಲ್ಲಿ ನಮ್ಮ ದಲಿತ ಯುವಕನನ್ನು ಮುಸ್ಲಿಮ್ಸ್ ಯುವಕರು ತುಂಬ ಹಿಂಸೆ ಅವನ್ನ ಸಾಯಿಸೋ ರೀತಿಯಲ್ಲಿ, ಮರ್ಡರ್ ಮಾಡೋ ರೀತಿಯಲ್ಲಿ ಅವನ್ನ ರಾತ್ರಿ ಹೊಡೆದಿದ್ದಾರೆ. ಇವತ್ತು ಹೊಸಕೋಟೆ ಯಾವ ಸ್ಟೇಜ್ ಹೋಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಇದೇ ಒಂದು ತಿಂಗಳು ಮೊದಲಲ್ಲಿ ಇದೇ ಮುಸ್ಲಿಮ್ಸ್ ಅವರ ಮಸೀದಿ ಪಕ್ಕದಲ್ಲಿ ಆಜು ಬಾಜಲ್ಲಿ ಹುಡುಗಿರನ್ನ ಚುಡಾಯಿಸೋದು, ಹುಡುಗರ ಮೇಲೆ ಹಲ್ಲೆ ಮಾಡೋದು ಮಾಡ್ತಿದ್ರು. ಈಗ ಏಕಾಏಕಿ ನಮ್ಮ ಹುಡುಗರ ಮೇಲೆ ಒಂದು ಕಂಪನಿಗೆ ಹೋಗ್ತಾರೆ ಹುಡುಗನ್ನ ಅಟ್ಯಾಕ್ ಮಾಡಿ ಅವನ್ನ ಸಾಯಿಸೋಂಥದ್ದು ಏನಿತ್ತು? ಇವತ್ತು ಮುಸ್ಲಿಮ್ಸ್ ಅವ್ರಿಗೆ ದಲಿತರ ಕಂಡ್ರೆ ಪ್ರೀತಿ ಅಂತ ಹೇಳ್ತಾರೆ, ಅಂಬೇಡ್ಕರ್ ಅಂದ್ರೆ ಪ್ರೀತಿ ಅಂತಾರೆ. ಇವತ್ತಿನ ಘಟನೆ ನಾವು ನೋಡಿದ ತಕ್ಷಣ ಏನಾಗ್ತದೆ ಅಂದರೆ ನಮ್ಮನ್ನು ನಾವೇ ನಂಬೋಕ್ಕಾಗ್ತಾ ಇಲ್ಲ. ಯಾಕಂತಂದ್ರೆ ನಾವು ಆಪ್ತವಾದ ಒಂದು ಗೌರವ ಮುಸ್ಲಿಮ್ಸರ ಮೇಲೆ ದಲಿತರಿಗಿತ್ತು, ಏನು ನಾವೆಲ್ಲ ಒಂದೇ ಅಂತ. ಇವತ್ತು ನಮ್ಮ ಹುಡುಗನ ಮೇಲೆ ಆಗಿರೋ ಹಲ್ಲೆನಿಂದ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ. ಇವತ್ತು ತುಂಬ ಬೇಜಾರಾಗ್ತದೆ ಅವನಿಗೆ. ಮೂಗಿಗೆಲ್ಲ ಒಂದು ಯಾವುದೋ ಇದರಿಂದ ಆಯುಧದಿಂದ ಹೊಡೆದಿರೋಂಥದ್ದು, ಅವನ ತಲೆಗೆಲ್ಲ ಆಯುಧದಿಂದ ಹೊಡೆದಿರೋಂಥದ್ದು ಅಂಥ ಪರಿಸ್ಥಿತಿ ಏನಿತ್ತು ಹೊಸಕೋಟೆಯಲ್ಲಿ. ಯಾವ ಸ್ಟೇಜ್ಗೆ ಹೋಗ್ತಾ ಇದೆ ನಮ್ಮ ಕಾನೂನು? ನಮ್ಮ ಕಾನೂನು ಎಲ್ಲಿದೆ? ಪೊಲೀಸ್ ಇಲಾಖೆ ಇಂಥವ್ರನ್ನೆಲ್ಲ ಮಟ್ಟ ಹಾಕ್ಬೇಕಾಗ್ತದೆ. ಯಾಕಂತಂದರೆ ಇವತ್ತು ಈ ತಾವು ಒಂದು ಟೌನಲ್ಲಿ ಗಾಂಜಾ ಇನ್ನೊಂದು ಮತ್ತೊಂದಕ್ಕೆಲ್ಲ ಹ್ಯಾಬಿಟ್ ಆಗಿದ್ದಾರೆ. ದಯವಿಟ್ಟು ನಮ್ಮ ದಲಿತ ಹುಡುಗನ ಮೇಲೆ ಏನು ಹಲ್ಲೆ ಆಗಿದೆಯೋ ಆ ವಿಚಾರವಾಗಿ ನಾವು ಇವತ್ತು ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ತಾಲೂಕಲ್ಲಿ ಅಟ್ರಾಸಿಟಿ ಕೇಸ್ಗಳನ್ನ ಡಮ್ಮಿ ಆಗ್ತದೆ. ಕಾರಣ ಏನಪ್ಪ ಅಂತಂದ್ರೆ ಇಲಾಖೆ ನಿರ್ಲಕ್ಷ್ಯತನ ಅಂತ ಹೇಳ್ತೀನಿ ನಾನು. ಇಲಾಖೆ ನಿರ್ಲಕ್ಷ್ಯತನ ಅಂತೀನಿ. ಇವತ್ತು ಏನು ಹಲ್ಲೆ ಆಗಿದೆಯೋ ಇದನ್ನ ಪೂರ್ವವಾಗಿ ತನಿಖೆ ಆಗಿ ಅವ್ರು ಯಾರು ಮಾಡಿ ಇದರಲ್ಲಿ ಭಾಗವಹಿಸಿದಾರೋ, ಯಾರೇ ಭಾಗವಹಿಸಿರ್ಲಿ, ಯಾರು ಮೇಲುವರ್ಗದನಾಗ್ಬೋದು, ಅವನು ಬಲಿಷ್ಠ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ಅವನು ಏನು ಭಾಗವಹಿಸಿದನೋ ಅವರೆಲ್ಲರಿಗೂ ಕಠಿಣವಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಸಂಘಟನೆಯ ಒಂದು ಗುರಿಯಾಗಿದೆ. ಭಾರತೀಯ ಅಂಬೇಡ್ಕರ್ ಸೇನೆ ಹೊಸಕೋಟೆ ಇವತ್ತು ಘಟನೆ ಆಗಿದ್ದ ಸ್ಥಳಕ್ಕೆ ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಭಾಗವಹಿಸಿದಿರಿ, ಒಕ್ಕೂಟದ ಅಧ್ಯಕ್ಷರುಗಳು ನಾವು ಗಮನ ಕೊಟ್ಟಿದ್ದೀರಿ, ಎಲ್ಲ ಸಂಘಟನೆ ಗಮನ ಕೊಟ್ಟಿದ್ದೀರಿ. ಮುಂದೆ ಇವತ್ತು DSP ಸಾಹೇಬ್ರ ಹತ್ರ ಮಾತನಾಡಿದೆ, ಇಲ್ಲ ಸರ್ ಅಟ್ರಾಸಿಟಿ ಕೇಸ್ ಆಗಿದೆ, ಈಗ ದಯವಿಟ್ಟು ಅದು ತನಿಖೆ ಮಾಡಕ್ಕೆ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಇದು ಏನಾದರೂ ತನಿಖೆ ಶೂನ್ಯಕ್ಕೆ ಏನಾದರೂ 0 ಪಾಯಿಂಟ್ ಆಗಿದೆ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀರಿ. ಇಲಾಖೆ ಮೇಲೆ ಸೇರಿ, ಇಲಾಖೆ ಮೇಲೆ ಬಹಳ ಗೌರವ ಇದೆ. ನಮ್ಮ ಹೊಸಕೋಟೆ ಇಲಾಖೆ ಕಾನೂನು ಚೌಕಟ್ಟನ್ನು ಮೀರಬಾರದು. ಯಾಕಂದ್ರೆ ಕಾನೂನು ಯಾರಪ್ಪನ ಆಸ್ತಿ ಅಲ್ಲ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ದಲಿತರ ಪರ, ಶೋಷಿತರ ಪರ, ಎಲ್ಲ ಜಾತಿಯ ಜನಾಂಗದ ಪರ. ಶೋಷಿತರ ಏನಾದರೂ ಅನ್ಯಾಯ ಆಗಿದ್ದಾಗೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದ್ರೆ ಪೊಲೀಸರ ಮೇಲೆ ನಾವು ವಿರೋಧ ಒಂದು ಕಂಪ್ಲೇಂಟ್ FIR ಮಾಡಬೇಕಾಗ್ತದೆ. ದಯವಿಟ್ಟು ಇವತ್ತಿನ ಪೊಲೀಸ್ ಇಲಾಖೆ ನಮ್ಮ ಹುಡುಗನ ಮೇಲೆ ಆಗಿರೋ ಅಲ್ಲೇ ಅಲ್ಲೇ ಮೇಲೆ ಅದನ್ನ ಒಂದು ತನಿಖೆ, ಪೂರ್ವ ತನಿಖೆ. ಯಾಕಂದ್ರೆ ಏರಿಯಾಗಳಲ್ಲಿ ಒಂದು ಕಡೆ ಕ್ಯಾಮ್ರಾ ಇದ್ದೇ ಇರ್ತದೆ. ಯಾರು ಭಾಗವಹಿಸಿದ್ರ ಎಲ್ಲರನ್ನೂ ಜೈಲಿಗೆ ಹಾಕಬೇಕು, ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಇಷ್ಟು ಹೇಳುತ್ತೀನಿ ನಾವು. ಕಂಪ್ನಿಗೆ ಹೋಗ್ತದನಂತೆ, ಒಂದು ಸೂಪರ್ವೈಸರ್ ಪೋಸ್ಟ್ ಕೊಟ್ಟಿದ್ದಾರೆ. ಒಂದು 10 ಜನ 20 ಜನ ಅವ್ನು ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಮುಸ್ಲಿಮ್ಸ್ ಹುಡುಗಿ, ಅದೇ ಏರಿಯಾದ ಹುಡುಗಿ ಅಂತೆ. ವ್ಯಾನಲ್ಲಿ ಬಂದು ಅಲ್ಲಿ ಇಳಿದು ಅಲ್ಲಿ ಹೋಗ್ಬೇಕಾದ್ರೆ ಹುಡುಗಿ ವಿಚಾರಣೆ ಮಾಡಿದ್ದಾಳೆ. ಇವನ್ನ ಫೋನಲ್ಲಿ ಮಾತಾಡ್ಕೊಂಡು ಹಿಂಗೆ ಬರ್ತಾ ಇದ್ದಾನೆ ಬನ್ನಿ ಅಂತ ಕರೆಸ್ಕೊಂಡು ಅವನ ಮೇಲೆ ಅಟ್ಯಾಕ್ ಮಾಡಿರೋದು ಅಂತ ಹೇಳ್ತಾರೆ. ಇದು ಪೂರ್ವವಾಗಿ ಅದೇನೇ ತನಿಖೆ ಆಗಿರಲಿ, ಅದು ಯಾರೇ ತಪ್ಪಾಗಿದ್ರು ತಪ್ಪು ತಪ್ಪೆ. ಅದನ್ನ ಪೂರ್ವವಾಗಿ ಹೆಣ್ಣು ಮಗಳನ್ನೋದನ್ನಲ್ಲಿ ಹೆಣ್ಣು ಮಗಳನ್ನು ವಿಚಾರಣೆಗೆ ಹಾಕಬೇಕು. ಅವ್ರು ಯಾರು ಹಲ್ಲೆ ಮಾಡಿದ್ರು, ಯಾವ ಕೃತ್ಯ ಮಾಡ್ಬೇಕಂತ ಅವ್ರು ಬಂದ್ರು, ಅವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಬೇಕು.
ತೇಜಸ್ ಮಗ. ನಾನು ಸುಮಾರು ಒಂದು 7, 7:30 ಸಮಯದಲ್ಲಿ ನನಗೊಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಈ ಥರ ನಿಮ್ಮ ಮಗ ತೇಜಸ್ ಅವ್ರಿಗೆ ಹೊಡೆದ್ಬಿಟ್ಟಿದ್ದಾರೆ, ಈ ಥರ ಒಂದು ಸೆಂಟ್ ಜೋಸೆಫ್ ಸ್ಕೂಲು ರಸ್ತೆಯಲ್ಲಿ ಅಲ್ಲಿ ಮುಂದ್ಗಡೆ ಇದ್ದಾರೆ ಅವರು, ತುಂಬ ರಕ್ತ ಬರ್ತದೆ ಅಂತೇಳಿ ಒಂದು ಮೆಸೇಜ್ ಬರುತ್ತೆ. ಸೊ ಇಮಿಡಿಯೇಟಾಗಿ ನಾವು ನಾಲ್ಕೈದು ಜನ ಏನು ಮಾಡ್ತೀವಿ, ಅಲ್ಲೇ ಹೋಗಿ ಸೇರ್ತೀವಿ. ಸೇರಿದಾಗ ಆ ಮುಖ ತುಂಬ ರಕ್ತ ಬರ್ತಾ ಇರುತ್ತೆ, ತುಂಬ ದೊಡ್ಡದಾಗಿ ಇಂಜೂರ್ಡ್ ಆಗಿರುತ್ತೆ. ಆಮೇಲೆ ಏನು ಅಂತ ನಾವು ವಿಚಾರಣೆ ಮಾಡಿದಾಗ ಅವ್ರು ಹೇಳಿರ್ತಕ್ಕಂಥ ಮಾಹಿತಿ ಏನಂತಂದ್ರೆ, ಈಗ ಒಂದು ಕ್ಯಾಬಲ್ಲಿ ಅಂದರೆ ಸುಮಧುರ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಒಂದು ಟೀಮ್ ಲೀಡರ್ ಆಗಿ. ಅವ್ರ ಕೆಳಗಡೆ ಒಂದಷ್ಟು ಜನನ ಕೊಟ್ಟಿರ್ತಾರೆ. ಅವತ್ತು ಅದ್ರ ಬಗ್ಗೆ ಅವರು ಕೆಲಸ ಮುಗಿಸ್ಕೊಂಡು ನೈಟು ಬರಬೇಕಾದ್ರೆ ಒಂದು ಅಷ್ಟು ಜನ ಕ್ಯಾಬಿಂದ ಇಳಿತಾರೆ. ಅವ್ರ ಜೊತೆಲಿ ಇವರು ಬರ್ತಾ ಇರ್ಬೇಕಾದ್ರೆ ಒಂದು ಹೆಣ್ಮಗು ಅದೇ ಕ್ಯಾಬಿಂದ ಹಿಡಿದು ಮುಂದೆ ಹೋಗ್ತಾ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಅವ್ರಿಗೆ ನಿಂತು ಈ ಹುಡುಗನ ಮಾತಾಡಿಸ್ತಾರೆ. ಮಾತಾಡಿಸಾದ್ಮೇಲೆ ಒಂದು 2-3 ಸೆಕೆಂಡಲ್ಲೇನೆ ಹಿಂದೆನೇ ಒಂದು ಟೀಮ್ ಬರುತ್ತೆ. ಬಂದು ಹುಡುಗನಿಗೆ ಹಿಂದಿಯಲ್ಲೇ ಕೇಳ್ತಾ ಇರ್ತಾರೆ, ಉರ್ದುದಲ್ಲಿ, ತುಂಬ ಮುಸ್ಲಿಂ ಯಾಕೆ ಅಂತ. ಇಲ್ಲ, ನಾನು ಹಿಂದೂ ಅಂತ ಹೇಳಿದಾರಂತೆ. ಯಾರು ಹಿಂದೂ ಇದ್ರೆ ಯಾರು ಅಂತ, SC ಏಕೆ ಅಂತ ಹೇಳಿದಾರೆ. ನಿನ್ಗೆ ಇಷ್ಟೊಂದು ಧೈರ್ಯ ಬಂತ ಅಂತ ಹೇಳ್ಬಿಟ್ಟು, ಇಲ್ಲಿ ಸ್ವಲ್ಪ ತಿರೋ ಅಂತ ಹೇಳ್ಬಿಟ್ಟು ಯಾರಿಗೋ ಫೋನ್ ಮಾಡಿ ಕರ್ಸ್ಕೊಂಡು ಬಂದವ್ರು ಬಂದಂಗೆ ಹೊಡೆದೋಕಿದ್ದಾರೆ. ಹೊಡೆದು ಮುಖ ಎಲ್ಲನೂ ತುಂಬ ರಕ್ತ ಬಂದಿದೆ, ತುಂಬ ಇಂಜೂರ್ಡ್ ಆಗಿದೆ. ಆಮೇಲೆ ಇಲ್ಲಿ ತಕ್ಷಣವೇ ನಾವು ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಮಾಡಿದಾಗ ಅದನ್ನೆಲ್ಲ ಅವರು ನೋಡಿಬಿಟ್ಟು ಇವರು ENTಗೆ ರೆಫರ್ ಮಾಡಿದ್ದಾರೆ, ಯಾವ್ದಾದ್ರು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂದರು. ಆಮೇಲೆ ಇಮಿಡಿಯೇಟಾಗಿ ನಾವು ಸಿಲಿಕಾನ್ ಸಿಟಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿಂದ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಅಡ್ಮಿಟ್ ಮಾಡಿದ್ದೀವಿ. ಅವ್ರು ಯಾರೇ ಆದ್ರೂ ಸಹ ಒಂದು ಎಡೆಮುರಿ ಕಟ್ಟಬೇಕು, ಅದನ್ನು ಸೂಕ್ತವಾಗಿ ಒಂದು ತನಿಖೆ ಮಾಡಬೇಕು, ಇದ್ರ ಹಿಂದೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕಲೆ ಹಾಕಿ ಒಂದು ದಲಿತ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಕೊಡಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.